ಮನವಿ ಕೊಡಕ್ಕೆ ಹೋದಾಗ ಅವರು ನಮ್ಗೆ ಏನಂದ್ರೆ ಭರವಸೆ ಕೊಟ್ಟರು. ಆ ಭರವಸೆ ಕೊಟ್ಟ ಸಂಬಂಧ ಮತ್ತು ನಾವು ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿರೋ ಸಂಬಂಧ ನಾವು ಸಾರ್ವಜನಿಕರಿಗೆ ಮತ್ತು ಭಕ್ತಾದಿಗಳಿಗೆ, ಬಾಬ್ದಾರರು, ದೇವರ ಗ್ರಾಮಸ್ಥರಿಗೆ ತಿಳಿಸಕ ಈ ಒಂದು ಪೇಪರ್ ಪ್ರೆಸ್ ಮೀಟಿಂಗ್ ಮೂಲಕ ನಾವು ಆ, ಇದು ಮಾಡಿದ್ವಿ. ಮತ್ತು ಈಗ ಅವ್ರು ಹೋರಾಟವನ್ನು ಮಾಡಕತ್ತೀವಿ ಅಂದಮೇಲೆ ನಾವು ಅವನ ಇವತ್ತು ನಾವು ಅದನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸ್ತೀವಿ. ಇನ್ನು ಮುಂದಿನ ಹೋರಾಟಗಳ ನಿರಂತರ ಐತಿ. ಹೋರಾಟ ಏನು ಇಲ್ಲೇನೈತಲ್ಲ, ಅವರು ನಮ್ಮ ಆ, ಜಡ್ಜ್ ನ್ಯಾಯಾಧೀಶರು ಒಂದು ಮಾತು ಹೇಳ್ಯಾರ. ಅವ್ರು ಏನಂತಾರ, ಎಲ್ಲರನ್ನೂ ಗೌರವದಿಂದ ಕಂಡ್ರಿ, ಅವರು ಇಲ್ಲಿ ಮಠ ಮಾಡ್ಯಾರಪ್ಪ ಅಂದ್ರೆ ಗೌರವಿಸ್ರಿ, ನಾನು ನ್ಯಾಯ ಕೊಡೋದು ಸದಾ ಸಿದ್ಧ, ಆದ್ರೆ ಸ್ವಲ್ಪ ಒಂದು ವಾರ ಕಾಲಾವಕಾಶ ಬೇಕಾಗತ್ತೆ ನನಗೆ ಅಂತಂದ. ನಾವು ಮತ್ತೆ ನಮ್ಮ ಹೋರಾಟದ ಇದನ್ನ ಮನವಿ ಕೊಟ್ಟರ ಸಂಬಂಧ ಮತ್ತು ಮೇಲೆ ಮೇಲೆ ನಮಗೆ ಪ್ರಸಾರದಿಂದ ನಾವು ಜನರಿಗೆ, ಸಾರ್ವಜನಿಕರಿಗೆ, ಭಕ್ತಾದಿಗಳಿಗೆ, ಬಾಬಾರಿಗೆ ಎಲ್ಲರಿಗೂ ತಿಳಿಸ್ಬೇಕೈತೆ ನಮ್ಮ ವಿಷಯ. ಆದರೂ ಕೂಡ ಅವರು ಈ ಒಂದು ಕಮಿಟಿ ಬಗ್ಗೆ ಮತ್ತೆ ಮುಂದಿನ ತೀರ್ಮಾನದಲ್ಲಿ ಒಂದು ವಾರ ಟೈಮ್ ಕೊಟ್ಟೇವಿ. ಮತ್ತು ಇದೇ ರೀತಿ ದಿನ ದಿನ ಏನು ಮಾಡಕತ್ತ ನಾವು ಮುಂದಿನ ದೂರನ್ನು ಕೂಡ ಕೊಡ್ತೇವೆ ಅಂತಂದು ಅಲ್ಲಿ ನ್ಯಾಯಾಧೀಶರಿಗೆ ಹೇಳಿವಿ. ಅವ್ರ ನ್ಯಾಯಾಧೀಶರ ಕಾನೂನನ್ನು ನಾವು ಗೌರವಿಸ್ಕೊತೀವಿ. ಹೌದೇ, ಮುಂದಿನ ತೀರ್ಮಾನಗಳಲ್ಲಿ ಇನ್ನೂ ಇದು ಆ, ಇದು ತಾತ್ಕಾಲಿಕವಾಗಿ ಸ್ಥಗಿತಗೈತಿ. ನಾವು ಮುಂದೆ ಇದು ಆ, ನಮ್ಮ ಜಿಲ್ಲಾ ನ್ಯಾಯಾಧೀಶರ ಅವ್ರ ಮೇರೆಗೆ ಏನು ಒಪ್ಪಂದ ಬರುತ್ತೆ, ಒಂದು ವಾರ ಕಾಲಾವಕಾಶ ಕೊಡೋದು, ಅವ್ರ ಟೈಮನ್ನು ಗೌರವಿಸಿ ಅವ್ರ ಮಾತುಗಳನ್ನು ನಾವು ಆ, ಕಂಡಿದ್ದೀವಿ. ನಮಗೆ ಭರವಸೆ ಐತೆ, ಅವ್ರ ಮೇಲೆ ವಿಶ್ವಾಸ ಇಟ್ಟಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಈಗ ಹೊಸ ಕಮಿಟಿಗೆ ಆದೇಶ ಮಾಡ್ತಾರೆ ಅಂತ ನ್ಯಾಯ ಸಿಗ್ತೈತೆ ಅಂತಂದೇಳಿ ನಾನು ಇವತ್ತು ನಮ್ಮ ಎಲ್ಲ ನಮ್ಮ ಪತ್ರಿಕೆ ಮಾಧ್ಯಮದವರಿಗೆ ಒಂದು ತಿಳಿಸಿ ಎಲ್ಲ ಸಾರ್ವಜನಿಕರಿಗೆ ಒಂದು ಕಿವಿ ಮಾತುಗಳ ಮುಖಾಂತರ.